ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ Sai ಕುಟುಂಬದ ಎಲ್ಲ Sai ಭಕ್ತರಿಗೆ ನಮಸ್ಕಾರ. Sai ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ baba ಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಮಗು ನೀನು ಕಳ್ಕೊಂಡಿರೋದು ಒಂದೇ, ಅದು ಮನಃಶಾಂತಿ. ಒಂದು ತೆಂಗಿನಕಾಯಿ ನನ್ನ ಕೈಯಲ್ಲಿ ಇಡು, ಶಾಶ್ವತವಾದಂಥ ಪರಿಷ್ಕಾರ ನಾನು ಕೊಡ್ತೀನಿ ಅಂತ ಸಾಯಿಯಪ್ಪ ಇವತ್ತು ಒಳ್ಳೆಯ ಸಂದೇಶವನ್ನು ನಮಗೆ ಹೇಳ್ಕೊಡ್ತಾ ಇದ್ದಾರೆ. ಇವತ್ತು ಸಾಯಿಯಪ್ಪ ತಂದಿರುವಂಥ ಸಂದೇಶದ ಮೂಲಕ ನಮ್ಮ ಜೀವನದಲ್ಲಿ ನಾವೇನು ಕಳ್ಕೊಂಡಿದ್ದೀವೋ ಅದನ್ನು ಖಂಡಿತ ಸಾಯಿಯಪ್ಪ ವಾಪಸ್ ಕೊಡಿಸ್ತಾರೆ. ನಮ್ಮ ಜೀವನಕ್ಕೆ ಮುಖ್ಯವಾದಂಥದ್ದು ನೆಮ್ಮದಿ ಇರಬೇಕು, ಮನಃಶಾಂತಿ ಇರಬೇಕು, ತಾಳ್ಮೆ ಇರಬೇಕು, ಆರೋಗ್ಯ ಇರಬೇಕು. ಇದೆಲ್ಲ ಇದ್ರೇ ನಮ್ಮ ಜೀವನ ಸಂತೋಷವಾಗಿ ಇರುತ್ತದೆ. ಮತ್ತು ಅದನ್ನು ಎಲ್ಲಿ ಹುಡುಕಾಡಬೇಕು, ಎಲ್ಲಿ ಸಿಗುತ್ತೆ? ಎಲ್ಲೂ ಸಿಗಲ್ಲ. ನಾವೇ ಅದನ್ನು ಹುಡುಕೊಂಡು ಹೋಗ್ಬೇಕು. ನಾವು ಬದುಕ್ತಿರೋ ಅಂಥ ಜೀವನದಲ್ಲಿ ಏನೇ ಕಷ್ಟ ಬಂದರೂ, ಮುಳ್ಳ ಸಮಸ್ಯೆ ಬಂದರೂ ಕೂಡ ಅದನ್ನು ತಾಳ್ಮೆಯಿಂದ ಸಹಿಸ್ಕೋಬೇಕು. ಜೀವನ ಎಲ್ಲರಿಗೂ ಒಂದೇ ರೀತಿಯಲ್ಲಿ ಇರಲ್ಲ. ನಾವು ಏನೇನು ಕಷ್ಟಗಳು ಅನುಭವಿಸುತ್ತಿರ್ತೀವೋ ಅದೆಲ್ಲ ಕೂಡ ನಮ್ಮ ಹಿಂದಿನ ಜನ್ಮದಲ್ಲಿ ಮಾಡಿರೋ ಅಂಥ ಕರ್ಮಗಳ ಮೂಲಕ ಈವಾಗ ನಾವು ಅದನ್ನು ಅನುಭವಿಸುತ್ತಾ ಇದ್ದೀವಿ ಅಂತ ಹೇಳ್ಕೋಬೇಕು. ಇನ್ನು ಕೆಲವೊಬ್ಬರು ಜೀವನದಲ್ಲಿ ಈವಾಗ ಅವ್ರೇನು ತಪ್ಪುಗಳು ಮಾಡ್ತಾ ಇರ್ತಾರೋ ಗೊತ್ತಿಲ್ಲದೆ ಮಾಡ್ತಾರೆ ಕೆಲವೊಬ್ರು, ಗೊತ್ತಿದ್ರೂ ಕೂಡ ಕೆಲವೊಬ್ರು ತಪ್ಪುಗಳು ಮಾಡ್ತಾ ಇರ್ತಾರೆ. ಈಗಿನ ಕಾಲದಲ್ಲಿ ಅಂಥವ್ರಿಗೆ ಶಿಕ್ಷೆ ಆ ದೇವರು ಈಗಲೇ ತೋರಿಸ್ತಾ ಇರ್ತಾರೆ. ಅಂದರೆ ಆರೋಗ್ಯ ಇಲ್ಲದೆ ತುಂಬ ನೋವನ್ನು ಅನುಭವಿಸುತ್ತಾ ಇರ್ತಾರೆ. ಇಲ್ಲ ಅಂದರೆ ಅವರ ಮನೆಯಲ್ಲಿ ಯಾವಾಗಲೂ ಜಗಳಗಳು ಅಥವಾ ಸಮಸ್ಯೆಗಳು, ಏನೇ ಒಂದು ಸಮಸ್ಯೆ, ಆರ್ಥಿಕ ಸಮಸ್ಯೆ, ಈ ಥರ ಏನೇ ಒಂದು ಪ್ರಾಬ್ಲಮ್ಸು ದೇವ್ರು ಕೊಡ್ತಾ ಇರ್ತಾರೆ. ಯಾಕಂದರೆ ಅವರು ಮಾಡ್ತಾ ಇರೋವಂಥ ಪಾಪ ಕರ್ಮಗಳು ಇರುತ್ತಲ್ವ, ಅದನ್ನು ನಾವು ತಪ್ಪಿಸ್ಕೊಳ್ಳೋಕ್ಕಾಗಲ್ಲ, ತಪ್ಪದೇ ಅದನ್ನು ಅನುಭವಿಸಲೇಬೇಕು. ಅದು ಈಗಿನ ಜನ್ಮದಲ್ಲಿ ಅಥವಾ ಮುಂದಿನ ಜನ್ಮದಲ್ಲಿ ಅಥವಾ ಹಿಂದಿನ ಜನ್ಮದಲ್ಲಿ ಏನೇನು ನಡೆದಿರುತ್ತೋ ನಮ್ಮ ಜೀವನದಲ್ಲಿ ನಾವು ಮಾಡಿರೋ ಅಂಥ ಎಲ್ಲ ಕೆಲಸಗಳು ಕೆಟ್ಟದಾಗಿರಲಿ ಒಳ್ಳೆಯದಾಗಿರಲಿ, ಅದು ನಮಗೆ ಖಂಡಿತ ವಾಪಸ್ ಬರುತ್ತೆ. ಮತ್ತು ಅದನ್ನು ನೀವು ಅರ್ಥ ಮಾಡಿಕೊಂಡು ಜೀವನದಲ್ಲಿ ಎಲ್ಲರನ್ನೂ ಕೂಡ ಒಳ್ಳೆಯ ಮನಸ್ಸಿಂದ ನೋಡಬೇಕು, ಎಲ್ಲರ ಜೊತೆ ಸಂತೋಷವಾಗಿ ಪ್ರೀತಿಯಿಂದ ಮಾತಾಡಿಸ್ಬೇಕು. ನಿಮ್ಮ ಮನೆ ಮುಂದೆ ಯಾರಾದರೂ ಬಂದು ಕಷ್ಟ ಬಂದು ಏನಾದರೂ ಕೇಳಿದ್ರೆ, ಅಂದರೆ ನಿಮ್ಮ ಸಹಾಯ ಕೇಳಿದ್ರೆ, ಆದಷ್ಟು ನಿಮ್ಮ ಕೈಯಲ್ಲಿ ಏನಾಗುತ್ತೋ ಅದನ್ನು ಕೊಡೋಕ್ಕೆ ಪ್ರಯತ್ನ ಮಾಡಿ. ಯಾಕಂದರೆ ಸಿಚುವೇಶನ್ ಅನ್ನೋದು ಒಬ್ಬೊಬ್ಬರಿಗೆ ಒಂದೊಂದು ಸಮಯ ಬಂದೇ ಬರುತ್ತೆ. ಇವತ್ತು ಅವ್ರಿಗೆ ಬಂದಿದೆ, ನಾಳೆ ನಿಮಗೆ ಬರ್ಬೋದು ಅಲ್ವಾ? ಅದಕ್ಕೆ ನಿಮ್ಮ ಕೈಯಲ್ಲಿ ಆದಷ್ಟು ಸಹಾಯ ಮಾಡೋಕ್ಕೆ ಪ್ರಯತ್ನ ಮಾಡಿ. ನಾವೆಲ್ಲರೂ ಮನುಷ್ಯರು, ತಪ್ಪುಗಳು ಮಾಡ್ತೀವಿ, ಖಂಡಿತ ಮಾಡ್ತೀವಿ. ಆದರೆ ಯಾವಾಗಲೂ ವಿಚಕ್ಷಣೆ ಕಳ್ಕೊಂಡು ಆ ತಪ್ಪುಗಳು ಮಾಡಬಾರ್ದು. ಮೊದಲು ದೈವ ನಾಮಸ್ಮರಣೆ ಬಿಡಬಾರ್ದು. ನೀವು ಎಷ್ಟೇ ಕಷ್ಟ ಬಂದರೂ, ಎಷ್ಟೇ ಸಂತೋಷ ಬಂದರೂ ನಿಮ್ಮ ಜೀವನದಲ್ಲಿ ನೀವು ಬಂದಿರೋ ಅಂಥ ದಾರಿನ ಯಾವಾಗಲೂ ಮರಿಬಾರ್ದು. ಇವತ್ತು ಸಾಯಿಯಪ್ಪ ನಾವು ಕಳ್ಕೊಂಡಿರೋ ಅಂಥ ಮನಃಶಾಂತಿನ ವಾಪಸ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಈ ಸಂದೇಶ ಮೂಲಕ ತಪ್ಪದೆ ಸಾಯಿಯಪ್ಪ ಹೇಳ್ದಂಗೆ ಕೊಡ್ತಾರೆ. ನಂಬಿಕೆ ಇರಬೇಕು ಆ ದೇವ್ರ ಮೇಲೆ. ನೀವು ನಂಬಿರೋ ಅಂಥ ದೇವ್ರ ಮೇಲೆ ಶ್ರದ್ಧೆ, ಸಬೂರಿ, ಭಕ್ತಿ ಎಲ್ಲ ಇದ್ದರೆ ಖಂಡಿತ ಆ ದೇವರು ನ್ಯಾಯನೇ ಮಾಡ್ತಾರೆ. ನೀವು ಕೇಳಿದಕ್ಕೆಲ್ಲ ಉತ್ತರ ಕೊಡ್ತಾರೆ. ಮತ್ತು ಆ ಸಂತೋಷವ ಕಾಲ ನಮಗೂ ಬರಬೇಕು, ನಮ್ಮ ಸಮಸ್ಯೆಗಳು ದೂರ ಆಗಬೇಕು, ನಮ್ಮ ಇಚ್ಛೆಗಳು ಈಡೇರಬೇಕು ಅಂದರೆ ನಾವೇನು ಮಾಡಬೇಕು? ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರೆ? ಒಂದು ತೆಂಗಿನಕಾಯಿ ನನ್ನ ಕೈಯಲ್ಲಿ ಇಡು ಮಗನೇ ಅಂತ ಹೇಳ್ತಾ ಇದ್ದಾರೆ. ಅಂದರೆ ತೆಂಗಿನಕಾಯಿಗೆ ಸಾಯಿಯಪ್ಪ ಹೇಳೋದಿಕ್ಕೆ ಏನು ಅರ್ಥ ಇದೆ ಅಂದರೆ, ಮೊದಲು ಈ ಕೆಲಸ ಮಾಡಿ. ಇವತ್ತು ಸೋಮವಾರ ದಿನ ಸಂಜೆ ಸಮಯದಲ್ಲಿ ನಿಮ್ಮ ಮನೆ ಪೂಜೆ ಮನೆಯಲ್ಲಿ ಸಾಯಿಯಪ್ಪ ಫೋಟೋ ಮುಂದೆ ಒಂದು ತೆಂಗಿನಕಾಯಿನ ಹಿಡಿದು ಅದನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು ನಿಮ್ಮ ಸಮಸ್ಯೆ ಏನಿದೆಯೋ ಅದನ್ನು ಸಾಯಿಯಪ್ಪ ಮುಂದೆ ಹೇಳ್ಕೊಂತ ಒಂದು ದೀಪ ಹಚ್ಚಿ ಆ ತೆಂಗಿನಕಾಯಿನ ಸಾಯಿಯಪ್ಪ ಪಾದಗಳ ಮುಂದೆ ಇಡಬೇಕು. ನಂತರ ಇದು ಗುರುವಾರವರೆಗೂ ನೀವು ಪ್ರತಿದಿನ ಪೂಜೆ ಮಾಡಬೇಕು. ದೀಪ ಹಚ್ಚಿದ ನಂತರ ಸಾಯಿಯ ನಾಮಸ್ಮರಣೆ, ಯಾವುದೇ ಒಂದು ಮಂತ್ರವನ್ನು ತಗೊಂಡು ಓಂ ಸಾಯಿರಾಮ್ ಅಥವಾ ಓಂ ಸಾಯಿನಾಥಾಯ ನಮಃ ಅಥವಾ ನಿಮ್ಗೆ ಯಾವುದಾದ್ರೂ ಬೇರೆ Sai ಮಂತ್ರಗಳು ಬಂದರೆ ಅದನ್ನು ನೀವು ನಾಮಸ್ಮರಣೆ ಮಾಡ್ಕೋಬೇಕು. ಒಂದು 10 ನಿಮಿಷ ಸಾಯಿಯಪ್ಪ ಮುಂದೆ ಕೂತ್ಕೊಂಡು ಜಪ ಮಾಡಿ ನಂತರ ಆ ತೆಂಗಿನಕಾಯಿಗೆ ನಮಸ್ಕಾರ ಮಾಡ್ಕೊಳ್ಳಿ. ಆಮೇಲೆ ಗುರುವಾರ ದಿನ ಆ ತೆಂಗಿನಕಾಯಿನ ಎತ್ಕೊಂಡು ಹೋಗಿ ದುನಿಯಲ್ಲಿ ಹಾಕಬೇಕು. ಸಾಯಿಯಪ್ಪ ಮಂದಿರಕ್ಕೆ ಹೋಗ್ಬಿಟ್ಟು ದುನಿಯಲ್ಲಿ ಹಾಕಬೇಕು. ಇದು ದುನಿಯಲ್ಲಿ ಹಾಕುವಾಗ ಅಲ್ಲಿ ಕೂಡ ಸಾಯಿಯಪ್ಪ ಮುಂದೆ ಒಂದು ಮಂತ್ರವನ್ನು ಹೇಳ್ಕೊಂತ 108 ಬಾರಿ ಜಪಿಸಬೇಕು. ಅಲ್ಲಿ ಕುತ್ಕೊಂಡು ದುನಿ ಮುಂದೆ ಕುತ್ಕೊಂಡು ಒಂದು ದೀಪ ಹಚ್ಚಿ ನಂತರ ದುನಿ ಮುಂದೆ ಒಂದು ಮಂತ್ರವನ್ನು ಹೇಳ್ಕೋಬೋದು. ಅದು ವಿಭೂತಿ ಮಂತ್ರ ಒಂದಿದೆ, ಅದು ಕೂಡ ನೀವು ಹೇಳ್ಕೋಬೋದು. ಅಥವಾ ನಿಮಗೆ ಬರುವಂಥ ಮಂತ್ರವನ್ನು 108 ಬಾರಿ ಹೇಳ್ಕೊಳ್ಳಿ. ಆಮೇಲೆ ಸಾಯಿ ಅಪ್ಪ ಮುಂದೆ ನಮಸ್ಕಾರ ಮಾಡಿಕೊಂಡು ನಿಮ್ಮ ಸಂಕಲ್ಪನೆ ಹೇಳ್ಕೊಂತ ದುನಿಯಲ್ಲಿ ಆ ತೆಂಗಿನಕಾಯಿನ ಹಾಕಬೇಕು. ಈ ರೀತಿ ನೀವು ಒಂದು ವಾರ ಪ್ರಯತ್ನ ಮಾಡಿ ನೋಡಿ, ಖಂಡಿತ ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆ ಅನ್ನೋದು ಕಾಣಿಸುತ್ತೆ, ಒಂದು ಪಾಸಿಟಿವ್ ಅನ್ನೋದು ನಿಮಗೆ ಕಾಣಿಸುತ್ತೆ. ನೀವು ಯಾವಾಗಲೂ ಸಂತೋಷವಾಗಿರಬೇಕು, ಎಲ್ಲರೂ ನನ್ನ ಸುತ್ತಮುತ್ತ ಇರುವಂಥವ್ರು ಕೂಡ ಸಂತೋಷವಾಗಿರಬೇಕು ಅನ್ನೋ ಮನಸ್ಸು ನಿಮಗೆ ಇರಬೇಕು. ನಿಮ್ಮ ಸುತ್ತ ಇರುವಂಥವ್ರು ಯಾವ ಥರ ಇದ್ರೂ ಕೂಡ ಪರವಾಗಿಲ್ಲ, ಅವರ ಬುದ್ಧಿ ಯಾವ ರೀತಿ ಇದ್ರೂ ಕೂಡ ನಡೆಯುತ್ತೆ. ಮೊದಲು ನೀವು ಬದಲಾವಣೆ ಆಗಬೇಕು.
ಅವರ ಮುಂದೆ ನಿಮ್ಮ ಸಮಸ್ಯೆಗಳು ಹೇಳ್ಕೊಳ್ಳೋದು ಅಥವಾ ಅವರ ಸಮಸ್ಯೆಗಳು ನೀವು ಕೇಳೋದು, ನಂತರ ಅದನ್ನು ಇನ್ನೊಬ್ಬರ ಹತ್ರ ಹೇಳೋದು, ಇದೆಲ್ಲ ಕೂಡ ನೀವು ಬಿಡಬೇಕು. ಮೊದಲು Sai ಸಂದೇಶವನ್ನು ಅರ್ಥ ಮಾಡ್ಕೊಳ್ಳಿ, ನಂತರ ಅದನ್ನು ನಿಮ್ಮ ಜೀವನದಲ್ಲಿ ಆಚರಿಸಿದ್ರೇನೆ ನಿಮ್ಮ ಜೀವನ ಬದಲಾವಣೆ ಆಗುತ್ತದೆ. ಇಲ್ಲ ಅಂದರೆ ನೀವು ಸುಮ್ಮನೆ ನಾವು ಕೂಡ Sai ಭಕ್ತರು ಅಂತ ಹೇಳಿಬಿಟ್ಟು Sai ಹೇಳ್ದಂಗೆ ನಾವು ನಡ್ಸ್ಕೋಬೇಕು, ನಡ್ಸ್ಕೊತೀವಿ ಅಂತ ಹೇಳಿಬಿಟ್ಟು ನಡ್ಸ್ಕೊಂಡಿಲ್ಲದೆ ನೀವು ಪ್ರಯತ್ನಿಸಿದ್ರೆ ಮಾತ್ರ ಅದು ವ್ಯರ್ಥ ಆಗತ್ತೆ. ಮೊದಲು ಪ್ರಯತ್ನಿಸಿ, ನಂತರ ಬದಲಾವಣೆ ಅನ್ನೋದು ಆಟೋಮೆಟಿಕ್ ಆಗಿ ನಿಮಗೆ ಕಾಣಿಸುತ್ತೆ. ಯಾಕಂದರೆ Sai ಸೂಚನೆಗಳು, Sai ಜೀವನ ಯಾವ ರೀತಿ ಇದೆ ಅನ್ನೋದು ನಿಮಗೆ ಗೊತ್ತಾಗತ್ತೆ. Sai ಸಂದೇಶವನ್ನು ಕೊಡೋ ಮುಂಚೆ ಎಲ್ಲರಿಗೂ ಹೇಳೋದು ಒಂದೇ, ಮೊದಲು ನೀವು ಬದಲಾವಣೆ ಆಗಿ ನಂತರ ನಿಮಗೆ ಏನೇ ಇಚ್ಛೆಗಳು ಇದ್ರೂ ಕೂಡ ಆಟೋಮೆಟಿಕ್ ಆಗಿ ತಾನಾಗೆ ಅದು ನಿಮ್ಮ ಮುಂದಕ್ಕೆ ಬರುತ್ತೆ. ಆ ದೇವರು ನಿಮಗೆ ಒಳ್ಳೆಯ ದಾರಿ ಕೊಡ್ತಾರೆ ಅಂತ ಇವತ್ತು ಈ ಸಂದೇಶವನ್ನು ಸಾಯಿಯಪ್ಪ ಹೇಳ್ಕೊಟ್ಟಿದ್ದಾರೆ. ಇದು ಈ ಚಿಕ್ಕ ಪರಿಹಾರವನ್ನು ಎಲ್ಲರೂ ಪ್ರಯತ್ನಿಸಿ. ಈ ಸೋಮವಾರ ದಿನ ಒಂದು ತೆಂಗಿನಕಾಯಿನ ನಿಮ್ಮ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿದ ನಂತರ ಗುರುವಾರವರೆಗೂ ಪೂಜೆ ಮಾಡಿ, ನಂತರ ಆ ಗುರುವಾರ ದಿನ ಅದನ್ನು Sai ಮಂದಿರಕ್ಕೆ ಹೋಗಿ ಆ ತೆಂಗಿನಕಾಯಿನ ದುನಿಯಲ್ಲಿ ಹಾಕಬೇಕು. ಈ ರೀತಿ ನೀವು ಪ್ರಯತ್ನಿಸಿ ನೋಡಿ, ನಂತರ ನಿಮಗೆ ಆಟೋಮೆಟಿಕ್ ಆಗಿ ಗೊತ್ತಾಗತ್ತೆ. ಇದೇ ರೀತಿ ಇನ್ನೊಮ್ಮೆ ಪ್ರಯತ್ನಿಸಿದ್ರೆ ಇನ್ನೂ ನನ್ನ ಜೀವನದಲ್ಲಿ ಒಳ್ಳೆಯ ದಿನಗಳು ಬರುತ್ತೆ ಅಂತ ನಿಮಗೆ ನಂಬಿಕೆ ಬರುತ್ತೆ. ಮತ್ತೆ ಇವತ್ತು ಸಾಯಿಯಪ್ಪ ಹೇಳಿರೋ ಅಂತ ಈ ಸಂದೇಶ ಅಥವಾ ಈ ಪರಿಹಾರ ನಿಮಗೆ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇರೋವಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಸರ್ವಂ ಶ್ರೀ ಸಾಯಿನಾಥಾರ್ಪಣಮಸ್ತು.